Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗಸಗಸೆ ಹೆಸರು ಕೇಳ್ತಿದ್ದಂತೆ ಗಸಗಸೆ ಪಾಯಸ, ಖೀರಿನದ್ದೇ ನೆನಪಾಗಬಹುದು. ಆದರೆ ಗಸಗಸೆಯ ಬಳಕೆ ಉಪಯೋಗ ಅದಷ್ಟಕ್ಕೆ ಸೀಮಿತವಲ್ಲ. ತೀವ್ರ ಆಯಾಸವಾಗಿದ್ರೆ, ಶ್ರಮದ ಕೆಲಸದಿಂದ ಮೈಕೈ ನೋವಾಗಿದ್ರೆ, ನಿದ್ದೆ ಇಲ್ಲದೆ ಒದ್ದಾಡ್ತಿದ್ರೆ ಗಸಗಸೆಯು ಶರೀರಕ್ಕೆ ಆರಾಮು ನೀಡಿ ನಿದ್ದೆ ಬರಿಸುವಂತಹ ಸಾಮರ್ಥ್ಯ ಹೊಂದಿದೆ. ಇದಷ್ಟೇ ಅಲ್ಲದೆ ಗಸಗಸೆ ಸೇವನೆಯಿಂದ ಇನ್ನು ಏನೆಲ್ಲ ಪ್ರಯೋಜನಗಳಿವೆ ಅನ್ನೋದರ ಡೀಟೈಲ್ಸ್ ಇಲ್ಲಿದೆ.
ಗಸಗಸೆ ಹೆಸರು ಕೇಳ್ತಾ ಇದ್ದಂತೆ ಗಸಗಸೆ ಪಾಯಸ, ಕೀರೆ ನೆನಪಾಗತ್ತೆ. ಆದ್ರೆ ಗಸಗಸೆಯ ಬಳಕೆ ಅದಕ್ಕಷ್ಟೇ ಸೀಮಿತ ಅಲ್ಲ. ಅಂಟಿನುಂಡೆ, ಡ್ರೈ ಫ್ರೂಟ್ಸ್, ಲಡ್ಡುಗಳಲ್ಲಿ ಇದನ್ನ ಸೇರಿಸುವವರು ಇದ್ದಾರೆ. ಹಲವರು ಹಲವು ರೀತಿಯ ತಿನಿಸುಗಳಲ್ಲಿ ಇದನ್ನ ಸೇರಿಸ್ತಾರೆ. ಇದರಿಂದ ರುಚಿ ಹೆಚ್ಚೋದು ಮಾತ್ರವಲ್ಲ, ಪೌಷ್ಟಿಕಾಂಶವನ್ನ ಕೂಡ ಹೆಚ್ಚಿಸಬಹುದು. ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಫಾಸ್ಫರಸ್, ಕಬ್ಬಿಣ ಸೇರಿದ ಹಾಗೆ ಹಲವು ರೀತಿಯ ಖನಿಜಗಳು ಗಸಗಸೆಯಲ್ಲಿದೆ. ಈ ಪುಟ್ಟ ಬೀಜಗಳು ಥೈಮಿನ್, ರೈಬೋಫ್ಲೇವಿನ್, ನಯಾಸಿನ್ ಸೇರಿದ ಹಾಗೆ ವಿವಿಧ ರೀತಿಯ ಬಿ ಜೀವಸತ್ವಗಳನ್ನು ಹೊಂದಿದೆ. ಇವೆಲ್ಲ ಆಹಾರವನ್ನ ಶಕ್ತಿಯಾಗಿ ಸಂಚಯಿಸುವಲ್ಲಿ ಮತ್ತು ನರಗಳ ಕ್ಷಮತೆ ಹೆಚ್ಚಿಸುವಲ್ಲಿ ಪ್ರಮುಖ ಕೆಲಸ ಮಾಡುತ್ತೆ. ಜೊತೆಗೆ ಈ ಕಿರು ಬೀಜಗಳು ಪಾಲಿಫೆನಾಲ್ಗಳು ಮತ್ತು ಫ್ಲೆವನಾಯ್ಡ್ಗಳಂತಹ ಉತ್ಕರ್ಷಣ ನಿರೋಧಕಗಳಿಂದ ಸಮೃದ್ಧವಾಗಿದೆ. ಆರೋಗ್ಯಕರ ಕೊಬ್ಬು ಸಹ ಇದರ ಭಾಗ. ಈ ಎಲ್ಲಾ ಸತ್ವಗಳಿಂದ ದೇಹಕ್ಕೆ ಬಹಳಷ್ಟು ರೀತಿಯಲ್ಲಿ ಪ್ರಯೋಜನ ಇದೆ. ಶರೀರಕ್ಕೆ ಆರಾಮ ನೀಡಿ ನಿದ್ದೆ ಬರಿಸುವಂತಹ ಸಾಮರ್ಥ್ಯ ಗಸಗಸೆಗೆ ಇದೆ ಅನ್ನೋದು ಭಾರತೀಯರ ಪರಂಪರಾಗತ ತಿಳುವಳಿಕೆ. ಇದರಲ್ಲಿರುವ ಆಲ್ಕಲಾಯ್ಡ್ ಮತ್ತು ಪೇಫ್ಲೈಡ್ಗಳಿಗೆ ನೋವು ನಿವಾರಿಸುವ, ನಿದ್ದೆ ಬರಿಸುವ ಗುಣ ಇದೆ. ಇವು ನರಗಳನ್ನ ಶಾಂತಗೊಳಿಸುತ್ತೆ. ಹಾಗಾಗಿ ತೀವ್ರ ಆಯಾಸವಾಗಿದ್ರೆ, ಶ್ರಮದ ಕೆಲಸದಿಂದ ಮೈಕೈ ನೋವಾಗಿದ್ರೆ, ನಿದ್ದೆ ಇಲ್ಲದೆ ಒದ್ದಾಡ್ತಿದ್ರೆ ಸಂಜೆ ಹೊತ್ತಿಗೆ ಗಸಗಸೆ ಕೀರು ಅಥವಾ ಪಾಯಸ ಕುಡಿದು ನಿದ್ದೆ ಹೊಡೆಯೋದು ಒಳ್ಳೆಯ ಉಪಾಯ. ಈ ಪುಟ್ಟ ಬೀಜಗಳಲ್ಲಿ ನಾರಿನಾಂಶ ಹೇರಳ. ಇವುಗಳ ಸೇವನೆಯಿಂದ ಮಲಬದ್ಧತೆಯಂತಹ ತೊಂದರೆಯನ್ನ ದೂರ ಮಾಡಬಹುದು. ನಾರು ಹೆಚ್ಚಿರುವ ಆಹಾರಗಳು ಹೊಟ್ಟೆಯನ್ನ ನಿಯಮಿತವಾಗಿ ಖಾಲಿ ಮಾಡಿಸಿ ಮಲಬದ್ಧತೆಯನ್ನ ನಿವಾರಿಸಿ ಕರುಳಿನಲ್ಲಿರುವ ಉತ್ತಮ ಬ್ಯಾಕ್ಟೀರಿಯಾಗಳ ಸಂಖ್ಯೆಯನ್ನ ಹೆಚ್ಚಿಸುತ್ತೆ. ಇದರಲ್ಲಿರುವ ಜೆಲ್ನಂತಹ ವಸ್ತುವು ಜೀರ್ಣಾಂಗಗಳಲ್ಲಿರುವ ಉರಿಯೂತ ನಿವಾರಣೆಗೆ ನೆರವಾಗುತ್ತೆ. ಇದರಲ್ಲಿರುವ ಉತ್ಕರ್ಷಣ ನಿರೋಧಕಗಳು ದೇಹದ ರೋಗ ನಿರೋಧಕ ಶಕ್ತಿಯನ್ನ ಉತ್ತೇಜಿಸುತ್ತೆ. ಇದರಿಂದ ಸೋಂಕುಗಳ ವಿರುದ್ಧ ಹೋರಾಡುವ ಸಾಮರ್ಥ್ಯ ಹೆಚ್ಚಾಗುತ್ತೆ. ಇದರಲ್ಲಿರುವ ಸತು, ಮ್ಯಾಂಗನೀಸ್ನಂತಹ ಸತ್ವಗಳು ಪ್ರತಿರೋಧಕ ಸಾಮರ್ಥ್ಯ ಹೆಚ್ಚಿಸುವಲ್ಲಿ ನೆರವಾಗುತ್ತೆ. ಇದರಲ್ಲಿರುವ ಒಮೆಗಾ ಸಿಕ್ಸ್ ಮತ್ತು ಒಮೆಗಾ ತ್ರೀ ಕೊಬ್ಬಿನ ಆಮ್ಲಗಳು ದೇಹಕ್ಕೆ ಆರೋಗ್ಯಕರ ಕೊಬ್ಬನ್ನ ನೀಡುತ್ತೆ.
ಇವು ಚರ್ಮ ಮತ್ತು ಕೂದಲಿನ ಆರೋಗ್ಯ ರಕ್ಷಣೆಯಲ್ಲಿ ಹಲವು ರೀತಿಯ ಅನುಕೂಲಗಳನ್ನು ಒದಗಿಸುತ್ತೆ. ಚರ್ಮದ ಹಿಗ್ಗುವಿಕೆಯನ್ನ ವೃದ್ಧಿಸಿ, ಕೊಲಾಜಿನ್ ಹೆಚ್ಚಿಸಿ, ಈ ಮೂಲಕ ಸುಕ್ಕುಗಳನ್ನ ಕಡಿಮೆ ಮಾಡಿ ತ್ವಚೆಗೆ ತಾರುಣ್ಯ ಮರಳಿಸುವ ಸಾಮರ್ಥ್ಯವನ್ನ ಇದು ಹೊಂದಿದೆ. ಇದರಲ್ಲಿರುವ ಜಿಂಕ್ ಅಂಶದಿಂದ ಕೊಲಾಜಿನ್ ವೃದ್ಧಿಯಾಗಿ ಕೂದಲಿನ ಆರೋಗ್ಯ ಹೆಚ್ಚಾಗುತ್ತೆ. ಇನ್ನು ಕೂದಲು ಬಲ ಕಳೆದುಕೊಂಡು ತುಂಡಾಗ್ತಾ ಇದ್ರೆ ಅದನ್ನ ತಡೆಯುವಲ್ಲಿ ಕೊಲಾಜಿನ್ ನೆರವಾಗುತ್ತೆ. ಹಾಗಾಗಿ ಗಸಗಸೆಯನ್ನ ಅಲ್ಪ ಪ್ರಮಾಣದಲ್ಲಾದ್ರೂ ಬಳಕೆ ಮಾಡುವುದು ದೇಹಾರೋಗ್ಯಕ್ಕೆ ಒಳ್ಳೆಯದು.